ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಬನ್ನಿ, ಇವತ್ತು ಹದಿಮೂರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಂಟ್ರಾಡೇ ಟ್ರೇಡ್ ಯಾವುದು, Nifty fifty B S E ಸೆನ್ಸೆಕ್ಸ್ನಲ್ಲಿ ನಮ್ಮ ಶೇರ್ ಮಾರ್ಕೆಟ್ನಲ್ಲಿ ಏನಾಯಿತು ಅಂತ ನೋಡ್ಕೊಂಬರೋಣ ಬನ್ನಿ. Nifty fifty ಇವತ್ತು ಒಂದು ಒಳ್ಳೆ ದಿನನೇ ಅನ್ಬೋದಿತ್ತು. ಯಾಕೆ ಅಂತ ಹೇಳಿದ್ರೆ ಇವತ್ತು ಸುಮಾರು ನೂರ ಇಪ್ಪತ್ತೇಳು ಪಾಯಿಂಟ್ಸ್ ಅಷ್ಟು ಏರಿಕೆ ಆಗಿದೆ. Nifty fifty ಕ್ಲೋಸ್ ಆಗಬೇಕಾದ್ರೆ ಸುಮಾರು ಇಪ್ಪತ್ತೊಂದು ಸಾವಿರದ ಏಳ್ನೂರ ನಲವತ್ತ್ಮೂರು ರೂಪಾಯಿಗೆ ಇದು ಕ್ಲೋಸ್ ಆಗಿದೆ. ಹಾಗಾಗಿ ಹೂಡಿಕೆದಾರರಲ್ಲಿ ಒಂದು ರೀತಿ ಒಂದು ಒಳ್ಳೆಯದೇ ಇದೆ. ಯಾಕಂದರೆ ಮ್ಯೂಚುವಲ್ ಫಂಡ್ಸು ತುಂಬ ಮ್ಯೂಚುವಲ್ ಫಂಡ್ ಡಿಪೆಂಡೆನ್ಸಿ ಆಗಿದ್ದು ಬ್ಯಾಂಕ್ ಮೇಲೆ, ಅದ್ರ ಮೇಲೆ ತುಂಬ ಸೆಕ್ಟರ್ನಲ್ಲಿ ಬ್ಯಾಂಕಿಂಗ್ ಸೆಕ್ಟರ್ನಲ್ಲಿ ಏರಿಕೆ ಆಗಿದೆ ಇವತ್ತು. ಅದೇ ರೀತಿ ಬಿ ಎಸ್ ಸಿ ಸೆನ್ಸೆಕ್ಸ್ ನೋಡೋದಾದರೆ ಅದರಲ್ಲೂ ಏರಿಕೆ ಆಗಿದೆ. ಎಷ್ಟು ಏರಿಕೆ ಆಗಿದೆ ಅಂತ ನೋಡೋಣ ಬನ್ನಿ. ಬಿ ಎಸ್ ಸಿ ಸೆನ್ಸೆಕ್ಸ್ನಲ್ಲಿ ಸುಮಾರು ನಾನ್ನೂರ ಎಂಬತ್ತೆರಡು ಪಾಯಿಂಟ್ಸ್ ಅಷ್ಟು ಏರಿಕೆ ಆಗಿದೆ. B S E Sensex close ಆಗಬೇಕಾದ್ರೆ ಎಪ್ಪತ್ತೊಂದು ಸಾವಿರದ ಐನೂರ ಐವತ್ತೈದು ಪಾಯಿಂಟ್ಸ್ಗಳಿಗೆ ಇದು ಕ್ಲೋಸ್ ಆಗಿದೆ. ಅದೇ ರೀತಿ ಟ್ರೆಂಡಿಂಗ್ ಶೇರ್ಸ್ಗಳು ಅಂತ ಹೇಳಿದ್ರೆ ಸುಜ್ಲಾನು ನೋಡ್ಬೋದು, ಇವತ್ತು ಸುಮಾರು ಒಂದು ರೂಪಾಯಿ ಹತ್ತು ಪೈಸೆ ಅಷ್ಟು ಪ್ರತಿಯೊಂದು ಶೇರಲ್ಲಿ ಇಳಿಕೆ ಆಗಿದೆ. ಮತ್ತು ಇದು ಸುಮಾರು ನಲ್ವತ್ತ್ಮೂರು ರೂಪಾಯಿ ತೊಂಬತ್ತು ಪೈಸೆಗೆ ಇವತ್ತು ಬಂದು ನಿಂತಿದೆ. ಅದೇ ರೀತಿ ಎಸ್ ಬ್ಯಾಂಕ್ಸಲ್ಲಿ ಎಸ್ ಬ್ಯಾಂಕಲ್ಲಿ ನಾವು ನೋಡೋದಾದರೆ ಸುಮಾರು ಪ್ರತಿಯೊಂದು ಶೇರಿಗೆ ಒಂದು ನಲ್ವತ್ತೈದು ಪೈಸೆ ಅಷ್ಟು ಇಳಿಕೆ ಆಗಿದೆ. ಎನ್ ಎಚ್ ಪಿ ಸಿ ಒಂದು ಎರಡು ಮೂರು ದಿವಸದಿಂದ ಇದು ಇಂಟ್ರಾಡೇನಲ್ಲಾಗಲಿ ಒಂದು ಇಳಿಕೆ ಜಾಸ್ತಿ ಆಗಿತ್ತು. ಇವತ್ತು ಒಂದು ತಕ್ಕ ಮಟ್ಟಿಗೆ ಒಂದು ಇಂಟ್ರಾಡೇನಲ್ಲಿ ಒಂದು ಅವಕಾಶ ಕೊಡ್ತಿದ್ದು ಸುಮಾರು ಪ್ರತಿಯೊಂದು ಶೇರಲ್ಲಿ ನಾಲ್ಕು ರೂಪಾಯಿ ಎಂಬತ್ತು ಪೈಸೆ ಅಷ್ಟು ಏರಿಕೆ ಆಗಿದೆ ಎನ್ ಎಚ್ ಪಿ ಸಿನಲ್ಲಿ. ಅದೇ ರೀತಿ ಮತ್ತೆ ಒಂದು ಟ್ರೆಂಡಿಂಗ್ ಶೇರು ಅಂತ ಹೇಳಿದ್ರೆ I R F C. I R F ಸಿನಲ್ಲಿ ಸುಮಾರು ಒಂದು ಮೂರ್ನಾಲ್ಕು ದಿವಸದಿಂದ ಒಂದು ಇಳಿಕೆ ಆಗಿತ್ತು. ಆದರೆ ಇವತ್ತು ಒಂದು ಒಂದು ಒಳ್ಳೆಯ ಏರಿಕೆನೇ ಆಗಿದೆ. ಪ್ರತಿಯೊಂದು ಶೇರಲ್ಲಿ ಸುಮಾರು ಇಪ್ಪತ್ತು ರೂಪಾಯಿ ಐವತ್ತು ಪೈಸೆ ಅಷ್ಟು ಏರಿಕೆ ಆಗಿದೆ. ಇದು ಒಂದು ಒಳ್ಳೆ ಇಂಟ್ರಾಡೇಗೆ ಇವತ್ತು ಅವಕಾಶ ಕೊಡ್ತು. ನೋಡೋಣ ಬನ್ನಿ ಏನಾಗಿದೆ ಅಂತ ಮುಂದೆ. ಇಂಡಿಯನ್ ರಿನ್ಯೂಬಲ್ ಎನರ್ಜಿ ಇದ್ಯಾಕೋ ಇತ್ತೀಚೆಗೆ ಒಂದು ಮೂರ್ನಾಲ್ಕು ದಿವಸದಿಂದ ಇದರಲ್ಲಿ ಇಳಿಕೆ ಆಗಿದೆ. ಇವತ್ತೂ ಕೂಡ ಅಷ್ಟೇ ಒಂದು ಎಂಟು ರೂಪಾಯಿ ಐವತ್ತು ಪೈಸೆ ಪ್ರತಿಯೊಂದು ಶೇರಲ್ಲಿ ಇಳಿಕೆ ಆಗಿದೆ. ಇವತ್ತು ಬಂದು ಸುಮಾರು ನೂರ ಅರವತ್ತೆರಡು ರೂಪಾಯಿ ಹದಿನೈದು ಪೈಸೆಗೆ ಇವತ್ತು ಬಂದು ನಿಂತಿದೆ ಇದು. ಅದೇ ರೀತಿ ಪೇ ಟಿ ಎಮ್ ಪೇ ಟಿ ಎಮ್ಮಲ್ಲಿ ನೋಡ್ಬೋದು, ಇದರಲ್ಲಿ ಮತ್ತೆ ಇವತ್ತು ಇಳಿಕೆ ಆಗಿದೆ. ನಾನ್ನೂರು ರೂಪಾಯಿಂದ ಕೆಳಗೆ ಬಂದು ನಿಂತಿದೆ ಇವತ್ತು ಪೇ ಟಿ ಎಮ್ ನೋಡೋದಾದರೆ. ಆರುನೂರು, ನಾನ್ನೂರು, ಆರುನೂರು, ಸಾವಿರ, ಒಂಬೈನೂರು, ಸಾವಿರ ಇದ್ದಿದ್ದು ಶೇರು ಪ್ರತಿಯೊಂದು ಶೇರು ಇವಾಗ ಬಂದು ಮುನ್ನೂರ ಎಂಬತ್ತು ರೂಪಾಯಿಗೆ ಬಂದು ನಿಂತಿದೆ. ಇವತ್ತು ಪ್ರತಿಯೊಂದು ಶೇರಲ್ಲಿ ಸುಮಾರು ಹತ್ತತ್ರ ಹತ್ತು ಪರ್ಸೆಂಟ್ ಅಂದರೆ ನಲ್ವತ್ತೆರಡು ರೂಪಾಯಿ ಅಷ್ಟು ಇದರಲ್ಲಿ ಇಳಿಕೆ ಆಗಿದೆ. ಅದೇ ರೀತಿ ಇವತ್ತು ನಿಫ್ಟಿ ಫಿಫ್ಟಿನಲ್ಲಿ ಯಾವೆಲ್ಲ ಶೇರ್ಸ್ನಲ್ಲಿ ಏರಿಕೆ ಆಯಿತು ಅಂತ ನೋಡೋಣ. ನಿಫ್ಟಿ ಫಿಫ್ಟಿನಲ್ಲಿ ಇವತ್ತು ಏರಿಕೆ ಆಗಿರೋ ಶೇರ್ಸು ಟಾಪ್ ಗೇನರ್ಸ್ ಅಂತ ಹೇಳಿದ್ರೆ ಯು ಪಿ ಎಲ್ ಪ್ರತಿಯೊಂದು ಶೇರಲ್ಲಿ ಸುಮಾರು ಇಪ್ಪತ್ತು ರೂಪಾಯಿ ಎಪ್ಪತ್ತು ಪೈಸಾ, ಕೋಲ್ ಇಂಡಿಯಾದಲ್ಲಿ ಸುಮಾರು ಹತ್ತತ್ರ ಒಂದು ಇಪ್ಪತ್ತು ರೂಪಾಯಿ ಅಷ್ಟು ಏರಿಕೆ ಆಗಿದೆ. I C I C ಬ್ಯಾಂಕ್ನಲ್ಲಿ ಈ ಬ್ಯಾಂಕ್ಗಳೇ ಇವತ್ತು ಹೆಚ್ಚು ಕಡಿಮೆ ನಮ್ಮ ಶೇರ್ ಮಾರ್ಕೆಟ್ನ ಎತ್ತಿ ನಿಲ್ಲಿಸಿದ್ದು ಅಂತ ಹೇಳ್ಬೋದು. I C I C bank ಸುಮಾರು ಇಪ್ಪತ್ತ್ಮೂರು ರೂಪಾಯಿ ಎಪ್ಪತ್ತು ಪೈಸಾ, ಆಕ್ಸಿಸ್ ಬ್ಯಾಂಕ್ ಪ್ರತಿಯೊಂದು ಶೇರಲ್ಲಿ ಸುಮಾರು ಇಪ್ಪತ್ನಾಲ್ಕು ರೂಪಾಯಿ, ಎಸ್ ಬಿ ಐ ಲೈಫ್ ಇನ್ಶೂರೆನ್ಸ್ನಲ್ಲಿ ಸುಮಾರು ಮೂವತ್ತೊಂದು ರೂಪಾಯಿ ಅರವತ್ತು ಪೈಸಾ, ಎಚ್ ಡಿ ಎಫ್ ಸಿ ಲೈಫಲ್ಲಿ ಸುಮಾರು ಹನ್ನೆರಡು ರೂಪಾಯಿ ಮೂವತ್ತೈದು ಪೈಸಾ, ಹಾಗೆ ವಿಪ್ರೋನಲ್ಲಿ ಪ್ರತಿಯೊಂದು ಶೇರಲ್ಲಿ ಹತ್ತು ರೂಪಾಯಿ ಹದಿನೈದು ಪೈಸಾ ಅಷ್ಟು ಏರಿಕೆ ಆಗಿದೆ. ಅದೇ ರೀತಿ ಬೇರೆ ಯಾವೆಲ್ಲ ಶೇರ್ನಲ್ಲಿ ಏರಿಕೆ ಆಗಿದೆ top gainers of Nifty fifty ಅಂತ ಹೇಳಿದ್ರೆ N T P C, Kotak bank, Cipla, Apollo hospitals, Tata consumer products ಮತ್ತು ಅಡಾನಿ ಪೋರ್ಟ್ಸ್.
ಅದೇ ರೀತಿ ನಿನ್ನೆ ಮಾತಾಡಿದ್ವಿ ಆಕ್ಸಿಸ್ ಎಸ್ ಎನ್ ಪಿ, ಅದ್ರ ಬಗ್ಗೆ ಮಾತು ಜಾಸ್ತಿ ಮಾತಾಡಲ್ಲ. ಇಪ್ಪತ್ತೆರಡನೇ ತಾರೀಕಿಗೆ ಕ್ಲೋಸ್ ಆಗುತ್ತೆ, ಬೇಕಿದ್ರೆ ನಿನ್ನೆ ವೀಡಿಯೋನ ನೀವು ಚೆಕ್ ಮಾಡ್ಕೊಳ್ಳಿ. ಅದೇ ರೀತಿ S G B gold bond ಬಗ್ಗೆನೂ ನಿನ್ನೆ ಮಾತಾಡಿದ್ದೀವಿ, ಇದ್ರ ಈ ಚಾನಲ್ ವೀಡಿಯೋನೇ ಇದೆ. ಇದನ್ನು ಅಷ್ಟೇ ಸುಮಾರು ಹನ್ನೆರಡು ಫೆಬ್ರವರಿಯಿಂದ ಹದಿನಾರು ಫೆಬ್ರವರಿ ತನಕ ಇರುತ್ತೆ, ಅದು ನೆನ್ಪು ಮಾಡೋಕೆ ಒಂದು ಹಾಕಿದ್ದೀನಿ ಅಷ್ಟೇ ಇದು. ಅದೇ ರೀತಿ ಇವತ್ತು intraday trade of the day ಅಂತ ಹೇಳಿದ್ರೆ I R F C ಪ್ರತಿ ಒಂದು ಶೇರ್ನಲ್ಲಿ ಸುಮಾರು ಇಪ್ಪತ್ತು ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಸ್ವಲ್ಪ ಮಧ್ಯದಲ್ಲಿ ಲಾಸ್ ಆಗಿತ್ತು, ಆ ಲಾಸ್ ಆಗುತ್ತೆ. ಸ್ಟಾಪ್ ಲಾಸ್ ಹಾಕಿ ಮಾಡಿದ್ರೆ ಒಂದು ಪ್ರತಿಯೊಂದು ಶೇರಲ್ಲಿ ಎರಡು ರೂಪಾಯಿಂದ ಮೂರು ರೂಪಾಯಿ ಸ್ಟಾಪ್ ಲಾಸ್ ಹಾಕಿದ್ರು ಒಂದು ಎರಡು ಮೂರು ದಿವಸ ಲಾಸ್ ಆದರೆ ಹೆಚ್ಚು ಕಡಿಮೆ ಒಂದು ಸಾವಿರದಿಂದ ಎರಡು ಸಾವಿರ ತನಕ ಲಾಸ್ ಆಗ್ಬೋದು. ಯಾವಾಗ ಏನಾಗುತ್ತೆ ಅದನ್ನು ನಾವು ರಿಕವರಿ ಮಾಡಬೇಕಾಗತ್ತೆ. ಅದೇ ಟ್ರೇಡ್ ಅಂದರೆ ಲಾಸ್ಗಳಾಗುತ್ತೆ, ಲಾಭಗಳು ಆಗುತ್ತೆ. ಬಟ್ ಒಂದು ಕ್ಯಾಪಿಟಲ್ನ ಒಂದು ಮ್ಯಾನೇಜ್ ಮಾಡಿ ಹೋಗ್ತಾ ಇದ್ದಾಗ, ಕ್ಯಾಪಿಟಲ್ ಕಡಿಮೆ ಇಟ್ಕೊಂಡಾಗ ಅಷ್ಟು ರಿಸ್ಕ್ ಇರೋದಿಲ್ಲ. ಎಷ್ಟು ಅಂದರೆ ಒಂದು ಇನ್ನೂರು ಶೇರ್ಸ್ ಏಳುವರೆ ಸಾವಿರ ರೂಪಾಯಿಗೆ ಒಂದು ಒಳ್ಳೆ ಮಾರ್ಜಿನಲ್ಲಿ ಸಿಕ್ಕಿತ್ತು. ಪ್ರತಿಯೊಂದು ಶೇರಲ್ಲಿ ಇಪ್ಪತ್ತು ರೂಪಾಯಿ ಐವತ್ತು ಪೈಸೆ ಅಷ್ಟು ಏರಿಕೆ ಆಗಿದೆ. ಅಂದರೆ ಸುಮಾರು ನಾಲ್ಕು ಸಾವಿರದ ನೂರು ರೂಪಾಯಿ ಅಷ್ಟು ಇದು ರಿಟರ್ನ್ಸ್ ಕೊಟ್ಟಿದೆ. ಆದರೆ ಮಧ್ಯದಲ್ಲಿ ಮಧ್ಯದಲ್ಲಿ ಲಾಸ್ ಆಗುತ್ತಲ್ಲ, ಅದನ್ನು ಇದರಲ್ಲಿ ನಾವು ರಿಕವರಿ ಮಾಡ್ಕೋಬೇಕಾಗುತ್ತೆ. ಅದೇ ರೀತಿ ಎನ್ ಎಚ್ ಪಿ ಸಿನಲ್ಲೂ ಅಷ್ಟೇ ಇವತ್ತು ಒಂದು ಮುನ್ನೂರು ಶೇರ್ಸ್ ಆರೂವರೆ ಸಾವಿರ ರೂಪಾಯಿ ಹತ್ತತ್ರ ಇದು ಒಂದು ಅವಕಾಶ ಕೊಟ್ಟಿತ್ತು. ಪ್ರತಿಯೊಂದು ಶೇರಲ್ಲಿ ಸುಮಾರು ನಾಲ್ಕು ರೂಪಾಯಿ ಎಂಬತ್ತು ಪೈಸೆ ಅಷ್ಟು ಏರಿಕೆ ಆಗಿದೆ. ಅಂದರೆ ಒಂದು ರಿಟರ್ನ್ಸ್ ಒಂದು ಸಾವಿರದ ನಾನ್ನೂರ ನಲ್ವತ್ತು ರೂಪಾಯಿ, ಒಂದು ಆರು ಸಾವಿರದ ಐನೂರು ರೂಪಾಯಿ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಅಂದರೆ ಒಂದು ಹತ್ತು ಸಾವಿರ ರೇಂಜ್ನಲ್ಲಿ. ಯಾಕೆಂದರೆ ಕ್ಯಾಪಿಟಲ್ ಕಡಿಮೆ ಇದ್ದಾಗ ಸ್ವಲ್ಪ ರಿಸ್ಕ್ ಟೆನ್ಷನ್ಸ್ ಎಲ್ಲ ಕಡಿಮೆ ಇದೆ. ಪ್ರಾಕ್ಟಿಕಲಾಗಿ ನಾವು ನೋಡಬೇಕಾಗತ್ತೆ. ಇರೋ ಬರೋ ದುಡ್ಡನ್ನೆಲ್ಲ ತೊಗೊಂಡೋಗಿ ಹಾಕಿದಾಗ ರಿಸ್ಕ್ ತುಂಬ ಜಾಸ್ತಿ ಆಗುತ್ತೆ ಇಂಟ್ರಾಡೇನಲ್ಲಿ. ಇಲ್ಲ ನಾವು ರಿಸ್ಕ್ನ ತೊಗೋತೀವಿ ಅಂತ ಹೇಳಿದ್ರೆ ಅದು ಅವರವರ ಕೆಪಬಿಲಿಟೀಸು. ಸೊ ಈ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.